ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ nagappa, Kannada ಉಪನ್ಯಾಸಕರು, ಯಲಬುರ್ಗಾ ಸ್ನಾತಕೋತ್ತರ ಕೇಂದ್ರ. ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಬೋಧನೆಯನ್ನ ಮಾಡ್ತಾ ಇದ್ದೀನಿ, ತರಗತಿಯನ್ನ. ಏನ್ ವಿಷಯ ಅಂತಂದ್ರೆ, ಬಿ ಎ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕೆ ಇಟ್ಟಿರುವಂತಹ ಮೀರುವ ಘನ ಅನ್ನೋ ಒಂದು ಕಥೆಯನ್ನು ನಿಮ್ಮ ಪಠ್ಯಕ್ಕೆ ಇಟ್ಟಿದ್ದಾರೆ. ಆ ಕಥೆಯ ಬಗ್ಗೆ ಒಂದು ಸ್ವಲ್ಪ ತರಗತಿಯನ್ನು ಇವತ್ತು ಮಾಡ್ತಾ ಇದ್ದೀನಿ. ಈ ಮೀರುವ ಘನ ಕಥೆಯನ್ನ ಬರೆದವರು ಯಾರು ಅಂತ ನೋಡಿದ್ರೆ ಪ್ರೊಫೆಸರ್ ಅಮರೇಶ್ ನುಗಡೋಣಿ ಅಂತ. ಸಾಮಾನ್ಯವಾಗಿ ನೀವು ಇವರ ಹೆಸರನ್ನ ಕೇಳಿರ್ತೀರಿ. ಕರ್ನಾಟಕದಲ್ಲಿ ತುಂಬಾ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಕತೆಗಾರರು. ಸ್ವಲ್ಪ ಅಮರೇಶ್ ನುಗಡೋಣಿ ಅವರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಪೂರ್ವದಲ್ಲಿ, ಕತೆಗೆ ಪ್ರವೇಶ ಮಾಡೋಕ್ಕಿಂತ ಪೂರ್ವದಲ್ಲಿ. ಪ್ರೊಫೆಸರ್ ಅಮರೇಶ್ ನುಗಡೋಣಿ ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನುಗುಡೋಣಿಯವರವರು. ಇವರು ಎಂ ಎ ಮತ್ತು ಪಿ ಎಚ್ ಡಿಯನ್ನ ಪದವಿಯನ್ನ ಮುಗಿಸಿ ಹತ್ತೊಂಬತ್ ನೂರ ತೊಂಬತ್ತ ಎರಡರಲ್ಲಿ ಕನ್ನಡ ವಿಶ್ವವಿದ್ಯಾಲಯದ ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯವನ್ನ ಪ್ರಾರಂಭಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ಅವರು ನಿವೃತ್ತಿಯನ್ನ ಹೊಂದಿ ಈಗ ವಿಜಯನಗರ ಜಿಲ್ಲೆಯಲ್ಲಿ ವಾಸವಾಗಿದ್ದಾರೆ. ಅವರು ಹೈದರಾಬಾದ್ ಕರ್ನಾಟಕ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ತುಂಬಾ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಕತೆಗಾರರು. ಅವರು ಸುಮಾರು ಕಥಾ ಸಂಕಲನಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಆ, ನಿಮಗೆ ಗೊತ್ತಿರುವ ಹಾಗೆ ಮಣ್ಣು ಸೇರಿತೆ ಬೀಜ ಇರ್ಬೋದು, ತಮಂದದ ಕೇಡಿರ್ಬೋದು, ಸವಾರಿ, ಒಡಲ ಹಂಗು, ಆ ಚುಕ್ಕಿ ಮದುವೆಯ ಪ್ರಸಂಗ, ಹೀಗೆ ಬೇರೆ ಬೇರೆ ಕಥಾ ಸಂಕಲನಗಳು ಕೂಡ ಅವರು ರಚನೆ ಮಾಡಿದ್ದಾರೆ. ಅವರು ರಚಿಸಿರುವಂತಹ ಕಥೆಗಳನ್ನ ಇಟ್ಕೊಂಡೇ ಒಂದಿಷ್ಟು ನಾಟಕಗಳು ಮತ್ತು ಸಿನಿಮಾಗಳು ಕೂಡ ಆಗಿದ್ದಾವೆ. ಅದರಲ್ಲಿ ಕಥೆಗಳನ್ನ ಇಟ್ಕೊಂಡೇ ನಾಟಕಗಳಾಗಿರೋವು ನೀರು ತಂದವರಾಗ್ಲಿ ಮತ್ತೆ ಸವಾರಿ, ಮತ್ತೆ ಕಥೆಗಳು ಇಟ್ಕೊಂಡೆ ಸಿನಿಮಾಗಳಾಗಿರೋದು ಯಾವ್ದು ಅಂತಂತಂದ್ರೆ ಸವಾರಿ ಮತ್ತು ನೀರು ತಂದವರು. ಈ ನೀರು ತಂದವರು ಅನ್ನೋ ಕಥೆಯನ್ನ ಸಿನಿಮಾವಾಗಿ ಮಾಡಿದ್ದಾರೆ. ಆ ಸಿನಿಮಾಕ್ಕೆ ಆ ಪ್ರಶಸ್ತಿ ಕೂಡ ಬಂದಿದೆ. ವಿಶೇಷ ರಾಜ್ಯ ಅದಕ್ಕೆ ಪ್ರಶಸ್ತಿ ಕೂಡ, ಚಲನಚಿತ್ರ ಅತ್ಯುತ್ತಮ ಪ್ರಶಸ್ತಿ ಕೂಡ ಅದಕ್ಕೆ ಬಂದಿದೆ. ಆ ಇನ್ನು ಅಮರೇಶ್ ನುಗಡೋಣಿಯವರ ಬಗ್ಗೆ ಇಷ್ಟು ಒಂದು ಸಣ್ಣ ಸಂಕ್ಷಿಪ್ತ ಮಾಹಿತಿ ನಿಮ್ಗಿರ್ಲಿ. ಜೊತೆಗೆ ಇವರ ವಿವಿಧ ಸಾಹಿತ್ಯ ಕ್ಷೇತ್ರದ ಸಾಧನೆಯನ್ನ ಮೆಚ್ಚಿ ಹಲವಾರು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಯ ಪ್ರಶಸ್ತಿಗಳು ಕೂಡ ಇವ್ರಿಗೆ ಬಂದಿವೆ. ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇರ್ಬೋದು, ಕುಮ್ಮಿರುಬದ್ದಪ್ಪ ಪ್ರಶಸ್ತಿ ಇರ್ಬೋದು, ವರ್ಧಮಾನ ಉದಯೋನ್ಮುಖ ಸಾಹಿತ್ಯ ಪ್ರಶಸ್ತಿ ಇರ್ಬೋದು, ಹೀಗೆ ಬೇರೆ ಬೇರೆ ಪ್ರಶಸ್ತಿಗಳು ಕೂಡ ಇವರಿಗೆ ಸಂದಿವೆ ಅಂತಾನೆ ಹೇಳ್ಬೋದು. ಇವರು ರಚಿಸಿರುವಂತ ಒಂದು ಕಥೆಯನ್ನ ನಿಮ್ಮ ಪಠ್ಯಕ್ಕೆ ಇಟ್ಟಿದ್ದಾರೆ.
ಯಾವ ಕತೆ ಅಂತಂದ್ರೆ ಮೀರುವ ಘನ ಅಂತ. ಈ ಮೀರುವ ಘನ ಅನ್ನೋ ಕತೆ ಏನನ್ನ ಒಳಗೊಂಡಿದೆ ಅಂತ ಒಂದ್ ಸ್ವಲ್ಪ ನೋಡೋಣ. ಮೊದಲಿಗೆ ಈ ಕಥೆಯಲ್ಲಿ ಯಾವೆಲ್ಲ ಪಾತ್ರಗಳು ಬರ್ತದೆ ಮೊದಲು ಸಣ್ಣದಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಕಥಾನಾಯಕ ಅಂದ್ರೆ ಇಡೀ ಕತೆಗೆ ಪ್ರಮುಖ ಪಾತ್ರಧಾರಿ ಯಾರಂದ್ರೆ ಕಥಾನಾಯಕನೇ ಕೇಂದ್ರ ಬಿಂದು. ಕಥಾನಾಯಕ ಬರ್ತಾನೆ, ಜೊತೆಗೆ ರೈತ ಹೋರಾಟಗಾರರು ಬರ್ತಾರೆ, ಪ್ರೇಮಿಗಳು ಬರ್ತಾರೆ, ಆಮೇಲೆ ಸರ್ಕಾರಿ ನೌಕರರು, ಮತ್ತೆ ಅಂಧ ವಿದ್ಯಾರ್ಥಿಗಳು, ಆಮೇಲೆ ಕಂಬಳಿ ಒದ್ದ ವ್ಯಕ್ತಿ, ಆಮೇಲೆ ಭಜನಿ ಮಂಡಳಿ ಅಂತ ಇಷ್ಟು ಪಾತ್ರಗಳು ಈ ಕಥೆಯಲ್ಲಿ ಬರುತ್ತೆ. ಇಡೀ ಕತೆ ಎಲ್ಲಿ ನಡೆಯುತ್ತೆ ಅಂತಂತಂದ್ರೆ ರೈಲಿನಲ್ಲಿ ನಡೆಯುತ್ತೆ. ಕತೆ ಹೇಗೆ ಪ್ರಾರಂಭ ಆಗುತ್ತೆ ಅಂತ ನೋಡಿದ್ರೆ ಕಥಾನಾಯಕನೇ ಇದಕ್ಕೆ ಕೇಂದ್ರ ಬಿಂದು. ಅದ್ರ ಜೊತೆಗೆ ಈ ಕಥೆಯಲ್ಲಿ ಪ್ರಮುಖ ವ್ಯಕ್ತಿ ಇನ್ನೊಬ್ಬರು ಯಾರಂತಂದ್ರೆ ಈ ಕಂಬಳಿ ಒದ್ದಂತಹ ವ್ಯಕ್ತಿ, ಅವನು ಪ್ರಮುಖ ಪಾತ್ರಧಾರಿ ನಾಟಕ ಅದು ಈ ಕಥೆಯಲ್ಲಿ. ಈ ಕತೆ ಹೇಗೆ ಪ್ರಾರಂಭ ಆಗುತ್ತೆ ಅಂತಂದ್ರೆ ಕಥಾನಾಯಕ ರೈಲನ್ನು ಹಿಡಿದು ಪ್ರಯಾಣವನ್ನ ಬೆಳೆಸಬೇಕಾಗಿರುತ್ತೆ. ರೈಲ್ವೆ ನಿಲ್ದಾಣಕ್ಕೆ ಸ್ವಲ್ಪ ರೈಲು ಹೊರಡೋಕೆ ಇನ್ನೇನು ಕೆಲವೇ ಕ್ಷಣಗಳಾಗುತ್ತೆ, ಅಷ್ಟು ತಡವಾಗಿ ಅರ್ಜೆಂಟ್ ಅಲ್ಲಿ ಗಡಿಬಿಡಿಯಲ್ಲಿ ಬರ್ತಾ ಇರ್ತಾನೆ. ಈ ಆಟೋದಲ್ಲಿ ಬರುವಾಗ ಆಟೋದವನು ಹೇಳಿರ್ತಾನೆ, ರೈಲು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೋಗ್ಬಿಡುತ್ತೆ, ಬೇಗ ನನ್ನನ್ನ ರೈಲ್ವೆ ನಿಲ್ದಾಣಕ್ಕೆ ತಲುಪಿಸು ಅಂತ ಹೇಳ್ತಾನೆ. ಆಗ ಆಟೋದವನು ಏನ್ ಮಾಡ್ತಾನೆ, ತುಂಬಾ ಸ್ಪೀಡ್ ಆಗಿ ಹೋಗಿ ಆಟೋವನ್ನ ನಿಲ್ಲಿಸ್ತಾನೆ. ಸಡನ್ ಆಗಿ ನಿಲ್ಲಿಸ್ಕೊಂಡೆ ಅವ್ರು ಮುಂದಕ್ಕೆ ಬೀಳ್ತಾರೆ. ಆದ್ರೆ ಅವ್ರು ಏನ್ ಕಾಣ್ತಾರೆ, ಇವ್ನು ಏನ್ ಇಷ್ಟು ಸ್ಪೀಡ್ ಆಗಿ ಓಡದಂತ. ಆದ್ರೆ ಕೊನೆಗೆ ಅವರು ಹ್ಮ್ ಅವ್ನು ಬೈಯಕ್ ಹೋಗಲ್ಲ, ಯಾಕೆ ನಾನೇ ಹೇಳಿದ್ದೀನಿ ಅದಕ್ಕೆ ಅವ್ರು ಹಂಗ್ ಹೊಡೆದಾರ ಅನ್ಕೊಂಡು ಇನ್ನೇ ರೈಲನ್ನ ಟಿಕೆಟ್ ಅನ್ನ ತಕೊಂಡು ರೈಲನ್ನ ಹತ್ತಬೇಕು. ಆದ್ರೆ ರೈಲ್ವೆ ಸ್ಟೇಷನ್ ನಲ್ಲಿ ಅಥವಾ ರೈಲಿನ ನಿಲ್ದಾಣದಲ್ಲಿ ಜನಜಂಗುಳಿ ತುಂಬಿಟ್ಟಿರುತ್ತೆ. ಒಂದ್ ಕಡೆ ಪೊಲೀಸು, ಒಂದ್ ಕಡೆ ಜನಜಂಗುಳಿ, ಟಿಕೆಟ್ ಅನ್ನು ತೆಗೆದುಕೊಳ್ಳಕ್ಕೂ ಆಗದಿರಷ್ಟು ಜನ, ಅಷ್ಟು ಕಿಕ್ಕಿರಿದ ಜನ ಸೇರಿರ್ತಾರೆ. ಈ ಕಥಾನಾಯಕನಿಗೆ ಒಂದು ಆಶ್ಚರ್ಯ ಆಗುತ್ತೆ, ಯಾಕೆ ಇಷ್ಟು ಜನ ಸೇರಿದ್ದಾರೆ, ನಾನು ರೈಲ್ ಪ್ರಯಾಣ ಮಾಡುವಾಗ ಇಷ್ಟು ಜನ ನೋಡಿರಲಿಲ್ಲ ಯಾಕೆ ಅಂತ ಅವ್ರಿಗೆ ಗಾಬರಿ ಆಗಿ, ಅದೇ ಗಾಬರಿಯಲ್ಲಿ ಅವರು ಇನ್ನೇನು ರೈಲ್ ಬಿಡುತ್ತೆ, ಓಡಿ ಓಡಿ ಹೋಗಿ ಆ ಟ್ರೈನ್ ಅನ್ನ ಹತ್ಕೊಳ್ತಾರೆ. ಆ ರೈಲನ್ನ ಹತ್ಕೊಂಡ ತಕ್ಷಣನೇ ಅವ್ರ ಹತ್ತೋ ವಿಧಾನವನ್ನು ನೋಡಿ ಅಲ್ಲಿ ರೈಲಲ್ಲಿರುವಂತ ಎಷ್ಟೋ ಜನ, ನೀನು ಮನೆಯಲ್ಲಿ ಹೇಳಿ ಬಂದಿದ್ಯಾ, ನಿನ್ನ ಸಾವು ಬದುಕಿನ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ ಅಂತ ಬೈತಿರ್ತಾರೆ. ಆದ್ರೂ ಅನಿವಾರ್ಯವಾಗಿ ಅವ್ರು ರೈಲನ್ನು ಹತ್ತಿ ಪ್ರಯಾಣ ಬೆಳೆಸ್ತಿರ್ತಾರೆ. ಇಡೀ ಈ ಕತೆ ರೈಲಿನಲ್ಲಿ ನಡೆಯುತ್ತೆ. ಅದರಲ್ಲೂ ವಿಶೇಷವಾಗಿ ಜನರಲ್ ಬೋಗಿ ಅಂತ ಇರುತ್ತೆ. ನೀವು ರೈಲಲ್ಲಿ ನೋಡಿರ್ತೀರ ಸಾಮಾನ್ಯವಾಗಿ ಕೊನೆಯ ಮತ್ತು ಮೊದಲ, ರೈಲ್ ಪ್ರಾರಂಭಕ್ಕಿಂತ ಮೊದಲ ಮತ್ತು ಕೊನೆಯ ಆ ಜನರಲ್ ಬೋಗಿಯಲ್ಲಿ ನಡೆದಂತ ಘಟನೆಗಳನ್ನ ಅಥವಾ ಕಹಿ ಘಟನೆಗಳ ಜೊತೆಗೆ ಸಿಹಿ ಘಟನೆಗಳನ್ನ ಅವರು ಅನುಭವಗಳನ್ನು ತಮ್ಮ ಈ ಕಥೆಯಲ್ಲಿ ಹಂಚಿಕೊಳ್ತಾ ಹೋಗ್ತಾರೆ. ಅವ್ರು ಇನ್ನೇನು ಪ್ರಯಾಣ ಪ್ರಾರಂಭಿಸ್ತಾರೆ, ಅವ್ರಿಗೊಂದು ಆಶ್ಚರ್ಯ ಆಗುತ್ತೆ, ಯಾಕೆ ಇಷ್ಟು ಜನ ಇವತ್ತು ರೈಲ್ವೆ ಸ್ಟೇಷನ್ ನಲ್ಲಾಗ್ಲಿ ಅಥವಾ ರೈಲಲ್ಲಿ ಯಾಕೆ ಜನ ಸೇರಿದ್ದಾರೆ ಅಂತ ಅವ್ರಿಗೊಂದು ಆಶ್ಚರ್ಯ ಆಗುತ್ತೆ. ಅಲ್ಲಿ ಹೋಗಿಂದ ಗೊತ್ತಾಗುತ್ತೆ ಯಾಕೆ ಅಂತಂತಂದ್ರೆ, ಅವತ್ತು ಅವ್ರು ಪ್ರಯಾಣ ಮಾಡೋ ದಿನನೇ ಈ ರೈತರು ತಮಗೆ ಸರಿಯಾದ ಬೆಂಬಲ ಬೆಲೆಯನ್ನ ಸರ್ಕಾರ ಕೊಟ್ಟಿಲ್ಲ, ಅದನ್ನ ಮುಖ್ಯಮಂತ್ರಿಗಳ ಮತ್ತು ಸರ್ಕಾರದ ಗಮನಕ್ಕೆ ತರಬೇಕು. ಎಷ್ಟೋ ರೈತರ ಬದುಕು ಎಷ್ಟು ಜಂಜಾಟ ಆಗ್ಬಿಟ್ಟಿದೆ ಅಂತಂತಂದ್ರೆ, ಸಮಯಕ್ಕೆ ಸರಿಯಾಗಿ ಮಳೆ ಬರಲ್ಲ, ಬರಗಾಲ, ಮಳೆ ಬಂದು ಮತ್ತೆ ಪ್ರವಾಹ ಬಂದು ಬೆಳೆ ಕಚ್ಕೊಂಡು ಹೋಗುತ್ತೆ. ಬೆಳೆ ಚೆನ್ನಾಗಿ ಬಂದಾಗ ರೈತರು ಸರಿಯಾದ ಬೆಂಬಲ ಬೆಲೆಯನ್ನ ಕೊಡಲ್ಲ. ಇವೆಲ್ಲ ಸಂಕಷ್ಟಗಳಿಂದ ನೊಂದಂತ ರೈತರು ತಾವು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆಯನ್ನ ಕೇಳ್ಬೇಕಂತ ಬೆಂಗಳೂರಿಗೆ ಅವರು ಪ್ರಯಾಣ ಬೆಳೆಸಿರ್ತಾರೆ ರೈಲಲ್ಲಿ. ಆ ಚಳವಳಿ ಮಾಡಕ್ ಹೋಗೋ ಕಾರಣಕ್ಕೇ ಅಷ್ಟು ಜನ ಆ ರೈಲಲ್ಲಿ ಸೇರಿರ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ, ಓ ಇವ್ರು ಜನ ರೈಲಲ್ಲಿ ಬೆಂಗಳೂರು ವಿಧಾನಸೌಧದ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಹೋರಾಟ, ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡಕ್ ಹೋಗ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅಂದ್ರೆ ಇಡೀ ಆ ರೈಲಲ್ಲಿ ಈ ತರದ ಘಟನೆಗಳು ನಡೀತವೆ. ಮತ್ತೆ ಇಲ್ಲಿ ನಮ್ಗೆ ಈ ಕಥಾನಾಯಕ ಮತ್ತೆ ಆಮೇಲೆ ಈ ರೈತ ಹೋರಾಟಗಾರ ಗೊತ್ತು. ಅದಾದ್ಮೇಲೆ ನಮ್ಗೆ ಈ ಪ್ರೇಮಿಗಳಂತ ಒಂದು ಮಧ್ಯದಲ್ಲಿ ಪಾತ್ರ ಬರುತ್ತೆ. ಯಾಕೆ ಅಂತಂದ್ರೆ ಎಷ್ಟು ಕಿಕ್ಕಿರಿದ ಜಾಗ ಇರುತ್ತಂತಂದ್ರೆ ಒಂದು ಸಂದು ಕೂಡ ಒಂದು ಕಾಲ್ಡಕ್ಕೂ ಜಾಗ ಇರಲ್ಲ, ಅಷ್ಟು ಇಕ್ಕಟ್ಟಾದ ಪ್ರದೇಶದಲ್ಲಿ ಎಲ್ಲರೂ ಪ್ರವೇಶ ಮಾಡ್ತಾರೆ. ಅದರಲ್ಲಿ ಈ ಬೆವರು, ಜನರ ಒತ್ತಡ, ಆ ಗಲಾಟೆ, ಅವುಗಳ ಮಧ್ಯೆ ನಿಂದ್ರಕ್ಕೂ ಜಾಗ ಇರಲ್ಲ. ಆದ್ರೆ ಅವುಗಳ ಮಧ್ಯೆನೇ ಇಲ್ಲಿ ಪ್ರೇಮಿಗಳ ಕಣ್ಣೋಟದಲ್ಲಿ ಒಡನಾಟ ನಡೆಯುತ್ತೆ. ಅವರಿಬ್ಬರು ಪ್ರೇಮಿಗಳು ಗುಸು ಗುಸು ಮಾತಾಡ್ತಿರ್ತಾರೆ. ಅದಕ್ಕೆ ಇಲ್ಲಿ ಕತೆಗಾರ ಏನ್ ಮಾಡಿದ್ರೆ ಆ ಪ್ರೇಮಿಗಳನ್ನು ಕೂಡ ಆ ಕಥೆಯಲ್ಲಿ ಗುರುಸುವಂತ ಕೆಲಸನ ಮಾಡಿದ್ರು. ಅದಾದ್ಮೇಲೆ ನಮ್ಗೆ ಈ ಸರ್ಕಾರಿ ನೌಕರರು ಹೇಗೆ ಬರ್ತಾರೆ ಅಲ್ಲಿ ಅಂತಂತಂದ್ರೆ, ಪ್ರತಿದಿನ ಈ ಸರ್ಕಾರಿ ನೌಕರರು ರೈಲಿನಲ್ಲಿ ಒಂದೂರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ತಿರ್ತಾರೆ ತಮ್ಮ ಕೆಲಸಕ್ಕೋಸ್ಕರ. ಅವರು ಕೂಡ ಆ ಭಾಗದಲ್ಲಿ ಅಲ್ಲಿ ರೈಲಲ್ಲಿ ಬರ್ತಾರೆ. ಅವರು ಕೂಡ ಅವರು ಕೂಡ ಆಶ್ಚರ್ಯ ಇರುತ್ತೆ ಏನಂತಂದ್ರೆ, ಯಾಕೆ ಜನ ಇಷ್ಟೆಲ್ಲ ಸೇರಿದ್ದಾರೆ, ಎಂದು ಕೂಡ ನಾವು ಸೇರಿಲ್ಲ, ದಿನ ನಾವು ಪ್ರಯಾಣ ಮಾಡೋರು ಯಾಕೆ ಇಷ್ಟು ಜನ ಸೇರಿಲ್ಲ ಅಂತ ಅವ್ರು ಕೂಡ ಆಶ್ಚರ್ಯ ಆಗುತ್ತೆ. ಅವ್ರಿಗೆ ಆಮೇಲೆ ಗೊತ್ತಾಗುತ್ತಿಲ್ಲ, ರೈತರು ಇವತ್ತು ಹೋರಾಟಕ್ಕೆ ಹೋಗ್ತಿದ್ರೆ ಆ ಕಾರಣಕ್ಕೆ ರೈಲು ತುಂಬಿ ಜನ ಹೆಚ್ಚಾಗಿರೋ ಕಾರಣ ಇದೆ ಅಂತ ಅವ್ರಿಗೆ ಗಮನಕ್ಕೆ ಬರುತ್ತೆ. ಒಂದಿಷ್ಟು ಸಣ್ಣ ಪುಟ್ಟ ಘಟನೆಗಳು, ಗಲಾಟೆಗಳು, ಜಗಳಗಳಲ್ಲೆಲ್ಲ ಆಗ್ತಾನೆ ಇರುತ್ತೆ ನಿರಂತರವಾಗಿ. ಅದರಲ್ಲಿ ಭಜನೆ ಮಂಡಳಿಗಳು ಇರುತ್ತೆ, ರೈತ ಸಂಘಟನೆಗಳು ಇರ್ತಾರೆ, ಅದ್ರ ಮಧ್ಯೆನೇ ಈ ಅಂಧ ವಿದ್ಯಾರ್ಥಿಗಳು ಇರ್ತಾರೆ. ಈ ಅಂಧ ವಿದ್ಯಾರ್ಥಿಗಳು ಯಾಕೆ ಪ್ರಯಾಣ ಮಾಡ್ತಿರ್ತಾರೆ ಅಂತಂದ್ರೆ, ಅವರು ಈ ಸಂಗೀತ ಪದವಿಯನ್ನ ಮುಗಿಸಿ, ಆ ಸಂಗೀತ ಪದವಿ ಮುಗಿಸಿದವರಿಗೆ ಉದ್ಯೋಗ ಸಿಕ್ಕಿರಲ್ಲ. ಅದಕ್ಕೆ ನಮಗೆ ಉದ್ಯೋಗವನ್ನು ಕೊಡಿಸ್ಬೇಕು. ಅದಕ್ಕೆ ಅವ್ರ ಮಧ್ಯೆ ಚರ್ಚೆ ಆಗ್ತೀವಿ, ರೈತರ ಮಧ್ಯೆ ಮತ್ತೆ ಸರ್ಕಾರ ನೌಕರ ಮಧ್ಯೆ, ಕಥಾನಾಯಕ ಮಧ್ಯೆ. ನೀವ್ ಯಾಕೆ ಹೋಗ್ತಿದ್ರಿ? ನಾವು ರೈತ ಚಳವಳಿ ಮಾಡಿ ನಮ್ಮ ಬೆಂಬಲ ಬೆಲೆ ಕೇಳಕ್ ಹೋಗ್ತೀವಿ ಅಂತ ಹೇಳ್ತಾರೆ. ಇನ್ ನೀವೆಲ್ಲ ಯಾಕೆ ಇಲ್ಲಿ ಪ್ರಯಾಣ ಮಾಡ್ತಿದ್ರಿ? ಸರ್ಕಾರ ಹೋಗ್ತಿಲ್ಲ, ನಾವು ದಿನನಿತ್ಯ ಉದ್ಯೋಗಕ್ಕೋಸ್ಕರ ನಾವು ಇಲ್ಲಿಂದ ಇಲ್ಲಿಗೆ ಅಪ್ ಅಂಡ್ ಡೌನ್ ಮಾಡ್ತಿದ್ವಿ ಅಂತ ಹೇಳ್ತಾರೆ. ಇನ್ನು ಸಂಗೀತ ವಿದ್ಯಾರ್ಥಿ ಅಂತ ಕೇಳ್ತಾರೆ, ನೀವು ಹೋರಾಟ ಮಾಡಕ್ ಹೋಗ್ತಿದ್ರ ಅಂತ, ಕಣ್ಣಿಲ್ದವ್ರು ನೀವು ಕೂಡ ಹೋರಾಟ ಮಾಡ್ತೀರ ಅಂತ. ಇಲ್ಲ, ನಾವು ಹೋರಾಟ ಮಾಡಕ್ ಹೋಗ್ತಿಲ್ಲ, ನಾವು ಸಂಗೀತ ವಿಷಯದಲ್ಲಿ ಪದವಿಯನ್ನ ಮುಗಿಸಿದ್ವಿ, ಇವತ್ತಿನವರೆಗೆ ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿ ಉದ್ಯೋಗ ಕೊಟ್ಟಿಲ್ಲ, ನಮ್ಗೆ ಉದ್ಯೋಗವನ್ನ ಕೇಳಕ್ಕೆ ನಾವು ಸಿ ಎಂ ಅನ್ನ ಭೇಟಿ ಹಾಕಿ ನಾವು ಬೆಂಗಳೂರಿಗೆ ಹೋಗ್ತಿದೀವಿ ಅಂತ ಹೇಳ್ತೀವಿ. ಅಂದ್ರೆ ಒಂದು ಜನರಲ್ ಕಂಪಾರ್ಟ್ಮೆಂಟ್ ನಲ್ಲಿ ಯಾವೆಲ್ಲ ಜನ ಸೇರ್ಕೊಂಡು ಒಟ್ಟೊಟ್ಟಿಗೆ ಹೋಗ್ತಿರ್ತಾರೆ ಅನ್ನೋದನ್ನ ಅನುಭವಗಳನ್ನ ಅವರು ಇಲ್ಲಿ ಕಥಾನಾಯಕ ಹಂಚ್ಕೊಳ್ತಾರೆ. ಜೊತೆಗೆ ಇವೆಲ್ಲಕ್ಕಿಂತ ವಿಶೇಷ ಮುಖ್ಯ ಏನಂತಂತಂದ್ರೆ, ಅಲ್ಲಿ ಆ ಬೋಗಿಯಲ್ಲಿ ಒಬ್ಬ ಕಂಬಳಿ ಒದ್ದಂತ ವ್ಯಕ್ತಿ ಇರ್ತಾನೆ. ಆ ಕಂಬಳಿ ಒದ್ದಂತ ವ್ಯಕ್ತಿ ಎಷ್ಟು ವಿಕಾರವಾಗಿರ್ತಾನಂತಂದ್ರೆ ಯಾರು ನೋಡಕ್ಕಾಗಿರಲ್ಲ, ಅಷ್ಟು ಅವನು ವಾಸನೆ ಬರ್ತಿರ್ತಾನೆ. ಅಂದ್ರೆ ದುರ್ವಾಸನೆ, ಎಷ್ಟೋ ದಿನಗಳಾಗಿರುತ್ತೆ, ಸ್ನಾನ ಮಾಡಿರಲ್ಲ, ಮೈ ಮೇಲೆ ಅರ್ಧ ಬಟ್ಟೆ, ಮುಖ ನೋಡಿ ತುಂಬಾ ವಿಕಾರವಾಗಿರುತ್ತೆ, ಉದ್ದು ದೊಡ್ಡ ಕಣ್ಣು, ಕೆಂಪಾದ ಕಣ್ಣು. ಅದೆಲ್ಲವನ್ನು ನೋಡಿ ಯಾರೋ ಎಷ್ಟೋ ಜನ ಅವನ ಹತ್ರನ ಸುಳಿದಿರಲ್ಲ, ತುಂಬಾ ದೂರ ಹೋದಿರ್ತಾರೆ ಅವ್ನು ನೋಡಿ ಕಷ್ಟ ದುರ್ವಾಸನೆ ಇದೆಲ್ಲ ನೋಡಿ ಯಾಕಪ್ಪ ಬೇಕು ನಮ್ಗೆ ಇದೆಲ್ಲ ಅಂತ. ಆ ಕಥಾನಾಯಕ ಆ ಕಂಬಳಿ ಒದ್ದಂತ ವ್ಯಕ್ತಿಯನ್ನ ನೋಡಿ ಅವನು ಕೂಡ ಕಥಾನಾಯಕ ಕೂಡ ಅದರಿಂದ ತುಂಬಾ ದೂರ ಉಳಿದ್ಬಿಟ್ಟಿರ್ತಾನೆ. ಯಾಕಂದ್ರೆ ಎಷ್ಟೋ ಸರಿ ನಾವು ಎಲ್ಲರ ಪ್ರವೇಶ ಮಾಡುವಾಗ ಎಲ್ಲರ ಸುಗಂಧ ಭರಿತವಾಗಿದ್ದಾಗ, ಸ್ವಚ್ಛತೆ ಇದ್ದಾಗ ಮಾತ್ರ ಅಲ್ಲಿ ಹೋಗಕ್ ಸಾಧ್ಯ ಇಷ್ಟಪಡ್ತೀವಿ. ಆದ್ರೆ ಎಲ್ಲೋ ತುಂಬಾ ದುರ್ವಾಸನೆ ಇತ್ತು, ಅಲ್ಲಿ ತುಂಬಾ ಕೆಟ್ಟದಾಗಿದ್ದಂತ ವ್ಯಕ್ತಿಯನ್ನು ನಾವು ಯಾರು ಕೂಡ ಪ್ರವೇಶ ಮಾಡಲ್ಲ. ಹಂಗೆ ಈ ಕಂಬಳಿ ಒದ್ದ ವ್ಯಕ್ತಿ ತುಂಬಾ ದುರ್ವಾಸನೆಯಿಂದ ಕೂಡಿದೆ, ಎಷ್ಟೋ ದಿನ ಆಗಿ ಸ್ನಾನ ಮಾಡಿಲ್ಲ, ಮೈ ತುಂಬೆಲ್ಲ ಹುಣ್ಣು ನುಣ್ಣು ಗಾಯ ಆಗ್ಬಿಟ್ಟಿದೆ. ಎಷ್ಟೋ ಜನ ಸತ್ತೋಗಿದ್ದಾನೇನೋ ಅಂತ ಅನ್ಕೊಂಡಿರ್ತಾರೆ, ಬಟ್ ಅವ್ನು ಸತ್ತಿರಲ್ಲ, ಯಾರು ಕೂಡ ಅವ್ನು ಸ್ಪರ್ಶ ಕೂಡ ಮಾಡಿರಲ್ಲ. ಕಥಾನಾಯಕ ಅವ್ನು ಮುಂದ್ಗಡೆ ನಿಂತ್ಕೊಂಡಾಗ ಯಾಕಾರೋ ನನ್ಗೆ ಇವನ ಹತ್ರ ಬಂದ್ಬಿಟ್ಟಿಲ್ಲ ಅಂತ ನೋವು ಅನ್ಸುತ್ತೆ, ಯಾಕೆ ಸಂಕಟ ಆಗ್ತಿರ್ತ ಅವ್ರಿಗೆ, ಯಾಕಾರ ನಾನು ಇಲ್ಲಿ ಬಂದ್ಬಿಟ್ಟೆ ಅಂತಂದು. ಆ ಸಂಕಟ ಅನುಭವಿಸಿ ನಾನು ಸಾವಾರ ಬಂದ್ಬಿಡ್ಬಾರ್ದ ನನಗೆ ಅಂತ ಮೂರ್ಛೆ ಬಂದು ಹೋಗೋ ಮಟ್ಟಕ್ಕೆ ಅವ್ನಿಗೆ ಕಷ್ಟ ಆಗ್ತಿರುತ್ತೆ. ಆ ಕಂಬಳಿ ಒದ್ದ ವ್ಯಕ್ತಿನ ಯಾರು ಕೂಡ ಮಾತಾಡ್ಸಿರಲ್ಲ. ಆದ್ರೆ ಈ ಪ್ರಯ ಈ ರೈಲಿನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಈ ಅಂಧ ವಿದ್ಯಾರ್ಥಿಗಳು ಅಪ್ಪಿ ತಪ್ಪಿ ನೀವೆಲ್ಲಿ ಹೋಗ್ತಿದ್ದೀರಿ ಅಂತ ಎಲ್ಲರನ್ನ ಹೆಂಗ್ ಮಾತಾಡ್ಸಂಗೆ ಆ ಕಂಬಳಿ ಒದ್ದಂತ ವ್ಯಕ್ತಿನ ಮುಟ್ಟಿ ಮಾತಾಡ್ಸ್ಬಿಡ್ತಾರೆ. ಅವಾಗ ಆ ಕಂಬಳಿ ಒದ್ದ ವ್ಯಕ್ತಿ ಮಾತಾಡಕ್ ಪ್ರಾರಂಭ ಮಾಡ್ತಾನೆ. ಏನ್ ಪ್ರಾರಂಭ ಮಾಡ್ತಾನೆ ಅಂತಂದ್ರೆ, ನೀವೆಲ್ಲ ನನ್ನನ್ನ ತುಂಬಾ ಕೆಟ್ಟದಾಗಿ ನೋಡಿದಿರಲ್ವಾ, ನನ್ನ ದೇಹವನ್ನ ನೋಡಿ ನಿಮ್ಗೆ ಅಷ್ಟು ಅಸಹ್ಯ ಅನ್ಸಿರ್ಬೇಕಲ್ವಾ, ಆ ಕಾರಣಕ್ಕೆ ನೀವು ನನ್ನನ್ನು ಯಾರನ್ನು ಮಾತಾಡ್ಸಿಲ್ಲ, ನಾನು ಯಾರಂತ ನಿಮಗೆ ಗೊತ್ತಿಲ್ಲ ಅಲ್ವಾ, ನೀವೆಲ್ಲ ಈ ಗದಗಿನ ನಾಗಲಿಂಗಪ್ಪ ಅಂತ ತತ್ವಪದಕಾರನ ಕೇಳಿದ್ರಲ್ಲ, ಹಂಗೆ ನಾನು ಒಬ್ಬ ವ್ಯಕ್ತಿ ಅಷ್ಟೇ ಬಿಟ್ರೆ ಬೇರೆ ಏನಲ್ಲ, ನನ್ನನ್ನ ಈ ರೀತಿ ಇರಕ್ಕೆ ನನ್ನ ದೇಹವನ್ನ ನಾನು ಈ ತುಂಗಭದ್ರಾ ನದಿಯಲ್ಲಿ ತ್ಯಜಿಸಕ್ ಹೋಗ್ತಾ ಇದ್ದೀನಿ ಅಂತ ಅವರು ಅವರೇ ಹೇಳ್ತಾರೆ. ಅಂದ್ರೆ ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ ಆ ಬೋಗಿಯಲ್ಲಿರುವಂತ ಜನರಿಗೆ ಆಧ್ಯಾತ್ಮದ ಬಗ್ಗೆ ಪ್ರಸಾರವನ್ನು ಮಾಡ್ತಾನೆ, ಅದು ಆಧ್ಯಾತ್ಮ ವಿಷಯದ ಬಗ್ಗೆ ಹೇಳ್ತಾನೆ, ಮತ್ತೆ ದೇಹ ಮತ್ತು ಮನಸ್ಸಿನ ಬಗ್ಗೆ ಹೇಳ್ತಾನೆ. ದೇಹ ಮತ್ತು ಮನಸ್ಸು ಎರಡು ಸಮತೋಲನವಾಗಿರ್ಬೇಕು ಅಂತ. ಒಬ್ಬ ವ್ಯಕ್ತಿಯನ್ನ ದೈಹಿಕವಾಗಿ ವಿಕಾರವಾಗಿದ್ದಾನೆ ಅನ್ನ ಕಾರಣಕ್ಕೇ ಅವನನ್ನ ಗುರ್ಸೋದಲ್ಲ, ಅವನ ಮನಸ್ಸನ್ನ ಗುರ್ಸ್ಬೇಕು. ಜೊತೆಗೆ ಮತ್ತೆ ಅವನು ಓಂಕಾರದ ಬಗ್ಗೆ ಕೂಡ ಹೇಳ್ತಾನೆ. ಓಂಕಾರ ಅಂದ್ರೆ ಜಗತ್ತಿನಲ್ಲಿ ಎಷ್ಟೋ ಜನ ಓಂಕಾರನೇ ಹಾಕ್ತೀನಿ ಇದ್ರು ಎಷ್ಟೋ ಜನ ಇದ್ದಾರೆ, ಅರ್ಥ ಆಯ್ತು. ಅದಕ್ಕೆ ಆಧ್ಯಾತ್ಮ ಅನ್ನೋದು ಎಷ್ಟು ಮುಖ್ಯ. ಆಮೇಲೆ ಕಾಯ ಮತ್ತು ಮನಸ್ಸು, ಅದೇ ಹೇಳಿದ ದೇಹ ಮತ್ತು ಮನಸ್ಸು ಬೇರೆ ಬೇರೆ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ, ಸರಿನಾ? ಅದಕ್ಕೆ ನಮ್ಗೆ ಕಾಯ ಮತ್ತು ಮನಸ್ಸನ್ನ ಒಟ್ಟಿಗೆ ಇಟ್ಕೊಂಡಿರ್ಬೇಕು ಯಾವಾಗ್ಲೂ ಅಂತ. ಅದಕ್ಕೆ ನನ್ನ ಹಾಗೆ ಕೂಡ ಒಬ್ಬ ವ್ಯಕ್ತಿ ಗದಗಿನ ನಾಗಲಿಂಗಪ್ಪನ ಅವಸ್ಥೆ ಕೂಡ ಹೀಗೆ ಇತ್ತು. ಆದ್ರೆ ಅವನ್ನ ಎಲ್ಲರೂ ಕೂಡ ಮಾತಾಡ್ಸಿದ್ರು. ಬಟ್ ನನಗೂ ಕೂಡ ಆಸ್ತಿ ಇವತ್ತು ಬಂದಿದೆ, ನಾನು ಇವತ್ತು ನನ್ನ ದೇಹವನ್ನ ತ್ಯಜಿಸಕ್ಕೆ ಹೋಗ್ತಾ ಇದ್ದೀನಿ ಅಂತ. ಕೊನೆಗೆ ಆ ಕತೆಗಾರ ಕಥಾನಾಯಕನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಏನಾಗುತ್ತೆ ಅಂತಂದ್ರೆ, ನಾನು ಈ ವ್ಯಕ್ತಿ ತುಂಬಾ ವಿಕಾರವಾಗಿದ್ದನ್ನ ಕಾರಣಕ್ಕೆ ಇವನನ್ನ ನೋಡಕ್ಕಾಗದೆ ತುಂಬಾ ದೂರ ಸರದೆ, ಇವನೊಬ್ಬ ದೊಡ್ಡ ಜ್ಞಾನಿ ತಿಳುವಳಿಕೆ ವ್ಯಕ್ತಿಯಾಗಿದ್ದಾನೆ, ನಾವು ತಪ್ಪು ಮಾಡ್ಬಿಟ್ಟು ತಿಳ್ಕೊಳಕ್ಕಾಗಲ್ಲ, ಅವ್ರ ದೇಹವನ್ನ ನೋಡಿ ಮಾತ್ರ ಅರ್ಥ ಮಾಡ್ಕೊಳಕಾಯ್ತು, ಬಟ್ ಅವರಲ್ಲಿರುವಂತಹ ಜ್ಞಾನವನ್ನು ತಿಳ್ಕೊಳ್ಳೇ ಇಲ್ಲಲ್ಲ ಅಂತ. ಕೊನೆಗೆ ಆ ವ್ಯಕ್ತಿನೇ, ಕಂಬಳಿ ಒದ್ದ ವ್ಯಕ್ತಿನೇ ಯಾರನ್ನ ಈ ಕಥಾನಾಯಕನ ನಿನ್ನ ನಿಲ್ದಾಣ ಬಂತು ಇಳಿ ಅಂತ ಹೇಳ್ತಾನೆ. ಕೊನೆಗೆ ಇಳಿದು ಹೋಗ್ತಾನೆ. ಆ ಕಥಾನಾಯಕನ್ ತುಂಬಾ ಒಂದ್ ಸ್ವಲ್ಪ ರೋಮಾಂಚನ ಅಂತ ಅನ್ಸುತ್ತೆ. ಏನ್ ರೋಮಾಂಚನ ಅಂತ ಅನ್ಸುತ್ತೆ ಅಂದ್ರೆ, ನಾನು ಆ ವ್ಯಕ್ತಿಗೆ ತುಂಬಾ ಕೆಟ್ಟದಾಗಿ ನೋಡಿದ್ದೆ, ಆದ್ರೆ ಆ ವ್ಯಕ್ತಿ ನನ್ನ ಪ್ರೀತಿಯಿಂದ ಆ ಮಾತನಾಡಿಸಿದ, ಮತ್ತೆ ಆಧ್ಯಾತ್ಮದ ಬಗ್ಗೆ ನನಗೆ ಒಂದಿಷ್ಟು ಅರಿವನ್ನು ಮೂಡಿಸುವಂತ ಕೆಲಸವನ್ನ ಮಾಡಿದ. ಕೊನೆಗೆ ಅವ್ರಿಗೆ ಅರಿವಾಗುತ್ತೆ ಕಥಾನಾಯಕ, ನಾನು ಕೂಡ ಇವತ್ತು ಈ ದೇಹವನ್ನ ಮೀರ್ಬೇಕಾಗಿದೆ ಅಂತ. ಅದಕ್ಕೆ ಮೀರುವ ಘನ ಅಂತ. ಯಾವುದನ್ನ ಮೀರ್ಬೇಕಂತಂದ್ರೆ ಈ ಅವರಿರುವಂತ ವ್ಯಕ್ತಿತ್ವ ಅಥವಾ ಅವರಿರುವಂತ ವಿಕಾರವನ್ನ ನೋಡಿ ನಾವು ಅವ್ರನ್ನ ದೂರ ಉಳಿಬಾರ್ದು, ಅದನ್ನು ಕೂಡ ಮೀರಬೇಕಾದ ನಮ್ಗೆ ಅನಿವಾರ್ಯ ಇದೆ ಅಂತ. ಅದಕ್ಕೆ ಕಥೆಗೆ ಹೆಸರು ಮೀರುವ ಘನ ಅಂತ ಪಠ್ಯಕ್ಕೆ ಇಟ್ಟಿರೋದು, ನಾವು ಯಾವುದನ್ನ ಮೀರ್ಬೇಕಾಗಿದೆ ಅನ್ನೋದ್ರ ಬಗ್ಗೆ. ಬಹಳ ಮುಖ್ಯವಾಗಿ ಇಡೀ ಕತೆ ಆ ಏನನ್ನ ಹೇಳುತ್ತಂತಂದ್ರೆ, ಈ ಜನರಲ್ ಕಂಪಾರ್ಟ್ಮೆಂಟ್ ಅನ್ನೋದು ಒಂದು ನರಕ ಅಂತ ಹೇಳ್ತಾರೆ ಅವ್ರು. ನೋಡಿ ಕತೆಗಾರ ಯಾಕೆ ಜನರಲ್ ಕಂಪಾರ್ಟ್ಮೆಂಟ್ ನರಕ ಅನ್ನೋದು ಅವ್ರ ಅನುಭವಕ್ಕೆ ಬಂದಿದೆ ಅಲ್ಲಿ. ಯಾಕಂದ್ರೆ ಅವತ್ತೇ ಅವ್ರು ಪ್ರಯಾಣ ಮಾಡ್ತಿರ್ತಾರೆ, ಅದೇ ರೈಲಲ್ಲಿ ರೈತ ಹೋರಾಟಗಾರರು ಹೋಗ್ತಿರ್ತಾರೆ, ಸರ್ಕಾರ ನೌಕರರು ಹೋಗ್ತಿರ್ತಾರೆ, ಅಲ್ಲಿ ಭಜನೆ ಮಂಡಳಿನೂ ಇರುತ್ತೆ, ಜೊತೆಗೆ ಈ ಕಂಬಳಿ ಒದ್ದಂತ ಒಬ್ಬ ವ್ಯಕ್ತಿನೂ ಇರ್ತಾನೆ. ಕಾಲಡಕ್ ಸಂದಿರಲ್ಲ, ಎಷ್ಟೊಂದ್ರೆ ಒಬ್ಬರ ಒಬ್ಬರ ಮೈ ಹತ್ಕೊಂಡು ಹೋಗ್ತಿರ್ತಾರೆ, ಬೆವ್ರಿಗೆ ಬೆವರು ಆ ವಾಸನೆ ನೋಡಿ ಅವ್ರು ಸಹಿಸ್ಕೊಳಕ್ ಆಗ್ತಾರೆ, ಮೂರ್ಛೆ ಬಂದು ಹೋಗೋ ಮಟ್ಟಕ್ಕಾಗಿ. ಅದಕ್ಕೆ ಅವರು ಜನರಲ್ ಕಂಪಾರ್ಟ್ಮೆಂಟ್ ಅನ್ನ ನರಕ ಅಂತ ಕರಿತಾರೆ. ಯಾಕಂದ್ರೆ ಒಬ್ಬ ಲೇಖಕ ಈ ರೈಲಿನ ಜನರಲ್ ಬೋಗಿಯಲ್ಲಿರುವಂತಹ ಹಲವಾರು ನೋವಿನ ಸಂಕಟಗಳನ್ನು, ನೋವಿನ ಘಟನೆಗಳನ್ನ ಹಂಚಿಕೊಳ್ಳುವಂತ ಕೆಲಸ ಮಾಡ್ತಾರೆ. ಎಷ್ಟೋ ಜನ ಈ ಜನರಲ್ ಬೋಗಿಯಲ್ಲಿ ಪ್ರಯಾಣವನ್ನ ಮಾಡಿರಲ್ಲ. ಆ ಜನರಲ್ ಬೋಗಿಯಲ್ಲಿ ಪ್ರಯಾಣ ಮಾಡಿದ್ರೆ ಇವೆಲ್ಲ ನೋವು ಸಂಕಟಗಳು ಗೊತ್ತಾಗುತ್ತೆ. ಅದಕ್ಕೆ ಇಲ್ಲಿ ಕಥಾನಾಯಕ ಕೇವಲ ಆ ರೈಲು ಬೋಗಿಯ ಅನುಭವಗಳನ್ನು ಅಷ್ಟೇ ಅಲ್ಲದೆ ಸಮಾಜದ ವಿವಿಧ ಮುಖಗಳನ್ನ ಅಲ್ಲಿ ಪರಿಚಯ ಮಾಡುವಂತಹ ಆ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಜೈಲ್ ಜನರಲ್ ಬೋಗಿಯಲ್ಲಿ ಹೋದಾಗ ಅವನಿಗಾದಂತ ಅನುಭವಗಳು ಏನು ಅಂತ. ಯಾಕಂದ್ರೆ ಅವರೆಲ್ಲರೂ ಕೂಡ ಸಾಮಾನ್ಯ ಪ್ರಯಾಣ ಮಾಡಿ ಹೋಗ್ತಿರ್ತಾರೆ, ಅದ್ರ ಮಧ್ಯೆ ಅವ್ರು ಅನುಭವಿಸುವಂತ ಸಂಕಟಗಳು ಏನಾಗಿದ್ವು ಅನ್ನೋದನ್ನ ಅವರು ತುಂಬಾ ವಿಶೇಷವಾಗಿ ಇಲ್ಲಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬಹಳ ಮುಖ್ಯವಾಗಿ ಆತ ಈ ಕಂಬಳಿ ಒದ್ದಂತ ವ್ಯಕ್ತಿ ಏನಿದೆಲ್ಲ, ಆತನ ಮಾತುಗಳು ದೇಹ ಮತ್ತು ಮನಸ್ಸಿನ ಸಮತೋಲನವನ್ನ ಅಥವಾ ಆತ್ಮದ ಜಾಗೃತಿ ಬಗ್ಗೆ ಹೇಳ್ತಾ ಇತ್ತು. ಯಾಕಂದ್ರೆ ಸಾಮಾನ್ಯವಾಗಿ ಮನುಷ್ಯ ಹೆಚ್ಚು ದೇಹಕ್ಕೆ ಮಾತ್ರ ಒತ್ತು ಕೊಟ್ಟಿರ್ತಾನೆ, ನಾವು ಆತ್ಮಕ್ಕೆ ಒತ್ತು ಕೊಟ್ಟಿರಲ್ಲ. ದೇಹದಷ್ಟೇ ನಮ್ಮ ಆತ್ಮಕ್ಕೂ ಕೂಡ ಸಮಾನವಾದ ಒಂದು ಒತ್ತನ್ನ ಕೊಡ್ಬೇಕು ಅನ್ನೋದನ್ನ ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿ ಹೇಳ್ತಾನೆ. ಅಂದ್ರೆ ಇಡೀ ಕಥೆಯ ಆಶಯ ಏನು ಅಂತಂತಂದ್ರೆ, ಒಬ್ಬ ಕಥಾನಾಯಕ ರೈಲಿನ ಜನರಲ್ ಕಂಪಾರ್ಟ್ಮೆಂಟ್, ಜನರಲ್ ಬೋಗಿಯಲ್ಲಿ ವಿವಿಧ ಮುಖಗಳನ್ನ ಪರಿಚಯ ಮಾಡುವಂತಹ ಕೆಲಸದ ಜೊತೆ ಜೊತೆಗೆ ಅಲ್ಲಿರುವಂತಹ ಜನರಲ್ ಬೋಗಿಯಲ್ಲಿ ಪ್ರಯಾಣ ಮಾಡುವಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಏನೆಲ್ಲ ಸಂಕಟಗಳನ್ನ ಎದುರಿಸ್ತಾನೆ, ಜೊತೆಗೆ ಅವರೆಲ್ಲ ಯಾವೆಲ್ಲ ನೋವುಗಳನ್ನ ಅನುಭವಿಸ್ತಾರೆ, ಅದರ ಜೊತೆ ಜೊತೆ ಬಹಳ ಮುಖ್ಯವಾಗಿ ಅವರಿಗೂ ವಿಶೇಷವಾದ ಒಬ್ಬ ವ್ಯಕ್ತಿ ಪರಿಚಯ ಆಗಿರೋದು ಈ ಕಂಬಳಿ ಹೊದ್ದಂತ ವ್ಯಕ್ತಿ. ನಾವು ಒಬ್ಬ ವ್ಯಕ್ತಿಯ ದೇಹದ ವಿಕಾರವನ್ನ ಅಥವಾ ಅವನ ಬಾಹ್ಯ ರೂಪವನ್ನು ನೋಡಿ ಅವನ್ನ ಅಳೆಯಬಾರದು, ನಿಜವಾಗಲೂ ನಾವು ಅವನ ಜ್ಞಾನವನ್ನ ನೋಡಿ ಅಳೆಯಬೇಕನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಪ್ರಾರಂಭದಲ್ಲಿ ಅವರು ಈ ಕಂಬಳಿ ಹೊದ್ದಂತ ವ್ಯಕ್ತಿಯನ್ನು ತುಂಬಾ ದೂರ ಉಳಿದಿರ್ತಾರೆ. ಆದ್ರೆ ಕೊನೆಗೆ ಅದನ್ನ ಮೀರ್ಬೇಕಾಗಿದೆ. ನಾವು ಯಾವ್ದನ್ನ ಆ ದೇಹದ ಆಕಾರವನ್ನ ನಾವು ದೂರ ಸರಿದೇನೆ ಅದನ್ನ ಮೀರಿ ಅವರ ಜ್ಞಾನಕ್ಕೆ ಅಂತ ಗೌರವವನ್ನು ಕೊಡ್ಬೇಕಂತ. ಯಾಕೆ ಈ ಕಥೆಯ ಮುಖಾಂತರ ಏನನ್ನ ಹೇಳಕ್ ಹೊರಟಿದ್ರೆ ಕಥೆಗಾರರು ಅಂತಂದ್ರೆ, ನಾವು ಎಷ್ಟೋ ಸಾರಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಅವನ ಹಾಕಿರೋ ಬಟ್ಟೆಯಿಂದ ಅವನ ರೂಪದಿಂದ ಅಳಿತಾ ಇದೀವಿ, ತಪ್ಪು ಅನ್ನೋದನ್ನ ಅವ್ರು ಇಲ್ಲಿ ಹೇಳ್ತಾ ಹೋಗ್ತಿದ್ದಾರೆ. ನಿಜವಾಗ್ಲೂ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಆ ವ್ಯಕ್ತಿಯ ಜ್ಞಾನದಿಂದ, ಆ ವ್ಯಕ್ತಿಯ ತಿಳುವಳಿಕೆಯಿಂದ ಅಂತ. ಅದಕ್ಕೆ ಅವರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ರೋಗ, ಕಂಬಳಿ ಹೊದ್ದಂತ ವ್ಯಕ್ತಿ ರೋಗದಿಂದ ಕೂಡಿರ್ತಾನೆ. ಗದುಗಿನ ನಾಗಲಿಂಗಪ್ಪ ಅಂತ ಒಬ್ಬ ತತ್ವಪದಕಾರ, ಅವ್ರು ಕೂಡ ಹಿಂಗೆ ಇರ್ತಾರೆ, ಆದ್ರೆ ದೊಡ್ಡ ಜ್ಞಾನಿಗಳಂತ. ಅದಕ್ಕೆ ನಾವು ಒಬ್ಬ ವ್ಯಕ್ತಿಯನ್ನು ಗುರುತಿಸುವಾಗ ಅವನು ಹಾಕಿರುವಂತ ಬಟ್ಟೆಯಿಂದಾಗ್ಲಿ ಅವನಿರುವಂತ ರೂಪದಿಂದಲ್ಲ ಅಂತ. ಅದಕ್ಕೆ ನಾವು ಆ ಹೊಲಸನ್ನ ಅದನ್ನ ನಾವು ಮೀರ್ಬೇಕಾಗಿರುತ್ತೆ. ಅದಕ್ಕೆ ಮೀರುವ ಘನ ಅಂತ. ಯಾವ್ದನ್ನ ಮೀರ್ಬೇಕಂತ ಅಲ್ಲಿ ಕಥಾನಾಯಕ ಪ್ರಾರಂಭದಲ್ಲಿ ಆ ಕಂಬಳಿ ಹೊದ್ದಂತ ವ್ಯಕ್ತಿಯನ್ನು ತುಂಬಾ ದೂರ ಹೋದಿರ್ತಾನೆ, ಹತ್ರ ಹೋಗ್ತಿರಲ್ಲ. ಕೊನೆಗೆ ಅದನ್ನ ಮೀರ್ತಾನೆ. ಯಾವ್ದನ್ನ? ಆ ವ್ಯಕ್ತಿಯ ರೂಪವನ್ನ ಅದನ್ನ ಮೀರಿ ಕೊನೆಗೆ ಆ ವ್ಯಕ್ತಿಯಿಂದ ಜ್ಞಾನವನ್ನ ಅಥವಾ ಆಧ್ಯಾತ್ಮ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾನೆ. ಅಂದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಎಷ್ಟು ಒಬ್ಬ ವ್ಯಕ್ತಿ ಮೇಲೆ ಪರಿಣಾಮಕಾರಿ ಬೀರುತ್ತನಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ಅದಕ್ಕೆ ನಾವು ಈ ಕಥೆ ಮುಖಾಂತರ ಕಥೆಗಾರ ಹೇಳ್ತಾರೆ ಅಂದ್ರೆ, ನಾವು ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿಯ ರೂಪವನ್ನಾಗ್ಲಿ ಅವನು ಹಾಕಿರುವಂತ ಬಟ್ಟೆಯಿಂದ ವ್ಯಕ್ತಿತ್ವವನ್ನು ನಿರ್ಧರಿಸಬಾರ್ದು, ಅವರ ಜ್ಞಾನ ತಿಳುವಳಿಕೆಯಿಂದ ನಿರ್ಧರಿಸಬೇಕು. ಜೊತೆಗೆ ನಾವು ಕೂಡ ಮೀರೋದನ್ನ ಕಲಿಬೇಕಂತ. ಯಾರೊಬ್ಬ ಭಿಕ್ಷುಕ ಇರ್ತಾನೆ, ಅವನು ಸರಿ ಬಟ್ಟೆ ಹಾಕಿರಲ್ಲ, ಸ್ನಾನ ಮಾಡಿರಲ್ಲ, ಅವನಲ್ಲೂ ಒಂದು ತಿಳುವಳಿಕೆ ಇರ್ತಾನೆ. ಆ ಅದನ್ನ ನಾವು ಮೀರ್ಬೇಕು. ಯಾವ್ದನ್ನ ಮೀರ್ಬೇಕಂದ್ರೆ ಆ ಹೊಲಸು ಅನ್ನೋದನ್ನ ಮೀರಿ ಅವ್ರ ಹತ್ರ ಸಂಬಂಧ ಬೆಳೆಸುವಂತ ಕೆಲಸ ಮಾಡ್ಬೇಕು, ಅವ್ರ ಹತ್ರ ಆತ್ಮೀಯ ಮಾತಾಡುವಂತ ಕೆಲಸ ಮಾಡ್ಬೇಕು. ಇಡೀ ಆ ಕಥಾನಾಯಕ ಪ್ರಾರಂಭದ ಕೊನೆವರೆಗೂ ಹೋಗೋವರೆಗೂ, ಅರ್ಧದ ದಾರಿವರೆಗೂ ಹೋಗೋವರೆಗೂ ಅವ್ರ ಬಗ್ಗೆ ದೊಡ್ಡ ಒಂದು ಅಸಹ್ಯ ಭಾವನೆ ಇರುತ್ತೆ ಕಂಬಳದ ವ್ಯಕ್ತಿ ಬಗ್ಗೆ. ಯಾವಾಗ ಆ ವ್ಯಕ್ತಿ ಆತ್ಮ ಮತ್ತು ಮನಸ್ಸು ಮತ್ತು ದೇಹ ಮತ್ತು ಮನಸ್ಸಿನ ಬಗ್ಗೆ, ಕಾಯ ಮತ್ತು ಮನಸ್ಸಿನ ಬಗ್ಗೆ ಯಾವಾಗ ಹೇಳಕ್ ಪ್ರಾರಂಭ ಮಾಡ್ತಾನೆ, ಓಂಕಾರದ ಬಗ್ಗೆ ಯಾವಾಗ ಪ್ರಾರಂಭ ಮಾಡ್ತಾನೆ, ಆಧ್ಯಾತ್ಮದ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಸು ಯಾವಾಗ ಪ್ರಾರಂಭ ಮಾಡ್ತಲ್ಲ, ಅವಾಗ ಅವ್ರಿಗೆ ಅರಿವು ಬರುತ್ತೆ, ಇಲ್ಲ ನಾನು ತಪ್ಪು ಮಾಡಿದೀನಿ. ಯಾವಾಗ್ಲೂ ನಾವು ದೇಹದಿಂದನೋ ಅಥವಾ ವಿಕಾರದಿಂದನೋ ಅಥವಾ ವ್ಯಕ್ತಿ ಹಾಕಿರೋ ಬಟ್ಟೆಯಿಂದ ನಾವು ವ್ಯಕ್ತಿಯನ್ನು ನೋಡೋದಲ್ಲ, ಅವರ ಜ್ಞಾನ ಮತ್ತು ತಿಳುವಳಿಕೆಯಿಂದ ವ್ಯಕ್ತಿಯನ್ನ ನಾವು ನೋಡ್ಬೇಕನ್ನೋದು ಅವ್ರು ಯಾವಾಗ ಅರಿವಿಗೆ ಬರುತ್ತೆ. ಅಂದ್ರೆ ಇಡೀ ಈ ಕತೆ ಜನರಲ್ ಕಂಪಾರ್ಟ್ಮೆಂಟ್ ನಲ್ಲಿ ನಡೆದಂತ ಕತೆ ಆಗಿದ್ರೂ ಕೂಡ ಎಷ್ಟೋ ಸಿಹಿ ಮತ್ತು ಕಹಿ ಘಟನೆಗಳ ಅನುಭವಗಳು ಕಥೆ ನಾಯಕನಿಗೆ ಆಗಿದೆ. ಅದ್ರ ಜೊತೆಗೆ ಆಧ್ಯಾತ್ಮ ಅನುಭವ ಕೂಡ ಆಗಿದೆ ಅಂತ. ಅದಕ್ಕೆ ಒಂದು ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲಿ ಹೋಗುವಾಗ ಸಾಮಾನ್ಯ ಜನ ಏನೆಲ್ಲ ಸಂಕಟವನ್ನು ಎದುರಿಸ್ತಾರೆ, ಅದಕ್ಕೆ ಎಷ್ಟೇ ಅದ್ರಲ್ಲಿ ಇಡೀ ನಮ್ಮ ಕಥೆಯಲ್ಲಿ ಸುಮಾರು ಆಗ ರೈಲಲ್ಲಿ ಹೋಗುವ ಎಷ್ಟೋ ಗಲಾಟೆಗಳು ಕೂಡ ಆಗ್ತಾವಲ್ಲಿ. ಯಾರನ್ನು ಯಾರೋ ಹೊಡಿತಾರೆ, ಮೇಲ್ ಬೀಳ್ತಾರೆ, ಮಕ್ಕಳು ಅಳೋದು, ಚೀರೋದು, ಆಡೋದು, ಅದ್ರ ಅದ್ರ ಜೊತೆ ಭಜನೆ ಮಂಡಳಿ, ಎಲ್ಲ ವಿಷಯಗಳನ್ನ ಕಥಾನಾಯಕ ಹಂಚ್ಕೊಳ್ಳುವಂತ ಕೆಲಸ ಮಾಡ್ತಾನೆ. ಯಾಕಂದ್ರೆ ನಮ್ಗೆ ಎಷ್ಟೋ ಜನಕ್ಕೆ ಈ ಜನರಲ್ ಕಂಪಾರ್ಟ್ಮೆಂಟ್ ನ ಅನುಭವಗಳೇ ಗೊತ್ತಿರಲ್ಲ. ಆ ಜನರಲ್ ಕಂಪಾರ್ಟ್ಮೆಂಟ್ ನ ಅನುಭವಗಳನ್ನ ಅದನ್ನ ನರಕಕ್ಕೆ ಹೋಲಿಸುವಂತ ಕೆಲಸವನ್ನ ಕಥಾನಾಯಕ. ಅದಕ್ಕೆ ಜನರಲ್ ಕಂಪಾರ್ಟ್ಮೆಂಟ್ ಅನ್ನೋದು ನರಕ ಅಂತ. ಯಾಕಂದ್ರೆ ಸ್ವತಃ ಅವರೇ ಅನುಭವಕ್ಕಾಗಿರೋ ಕಾರಣ ಕೇಳಕ್ ಸಾಧ್ಯ ಆಗಿದೆ ಅಂತ. ಅದಕ್ಕೆ ನಾವು ಮೀರುವ ಘನ, ಯಾವ್ದನ್ನ ಮೀರ್ಬೇಕಾಗಿದ್ದನ್ನ ಕಥೆಯ ಮುಖಾಂತರ ಹೇಳುವಂತ ಕೆಲಸನ ಇಲ್ಲಿ ಕಥಾನಾಯಕ ಮಾಡಿದ್ದಾರೆ. ಇದು ಈ ಕಥೆಯ ಇಷ್ಟು ಸಾರಾಂಶ. ಆ ಪರೀಕ್ಷೆಯ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳ ತರಗತಿಗಳು ಬೇಕಾಗಿರೋ ಕಾರಣಕ್ಕೆ ಸುಮಾರು ಸರಿ ಹೇಳಿದ್ರು, ಬಟ್ ಸಮಯದ ಅಭಾವ ಇರೋ ಕಾರಣಕ್ಕೆ ಮಾಡಕ್ ಆಗಿರ್ಲಿಲ್ಲ. ಸಮಯ ಸಿಕ್ಕಿದಂತೆ ಇವತ್ತು ಮಾಡಿದೀನಿ. ಈ ತರ ಹೆಚ್ಚು ಹೆಚ್ಚು ಅಧ್ಯಾಯಗಳನ್ನ ಬೋಧನೆಯನ್ನ ಮಾಡಿ ತರಗತಿಗಳು ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ನ ಬೆಳೆಸಿ. ಇನ್ನು ಹೆಚ್ಚು ಹೆಚ್ಚು ಉಪಯುಕ್ತ ಮಾಹಿತಿಗಳು ವಿದ್ಯಾರ್ಥಿಗಳಿಗೆ ಹಂಚುವಂತ ಕೆಲಸ ನಾನು ಮಾಡ್ತೀನಿ. ಅದು ನಮಗೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮಾಡಬೇಕಾದ ಅನಿವಾರ್ಯತೆ ಇದೆ. ಮತ್ತೆ ಇಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಶಿಕ್ಷಣ. ಎಲ್ರಿಗೂ ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ.